Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಒಂದು ಫೇಸ್ ಪ್ಯಾಕ್ನ ಮಾಡ್ತಾಯಿದ್ದೀನಿ. ಈಗೆಲ್ಲ ಸಾಮಾನ್ಯವಾಗಿ ಬಂಗು ಎಲ್ರಿಗೂ ಕೂಡ 40 ವರ್ಷ ಆದಮೇಲೆ ಬಂಗು ಬರುತ್ತೆ. ಅದನ್ನು ಯಾವ ರೀತಿ ಮನೇಲೇ ನಾವು ಮನೆಮದ್ದಾಗಿ ಯಾವ ರೀತಿ ನಿವಾರಣೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಅದರಲ್ಲಿ ನಾನು ಅರ್ಧ ಭಾಗ ಮಾತ್ರ ತೊಗೊಂಡಿದ್ದೀನಿ. ಮೇಲ್ಗಡೆ ಸಿಪ್ಪೆ ಎಲ್ಲನೂ ಒಡೆದಾಕ್ಬಿಟ್ಟು ಅದನ್ನು ತುರ್ಕೋಬೇಕು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಈ ರೀತಿ ಎಲ್ಲನೂ ತುರ್ಕೊಂಡಾದಮೇಲೆ ಅದ್ರ ರಸ ಬರುತ್ತೆ. ಅದರ ರಸನ ನೀಟಾಗಿ ಈ ರೀತಿ ಹಿಂಡ್ಕೋಬೇಕು. ಇದನ್ನು ಬೇಕು ಅಂದರೆ ಐಸ್ ಕ್ಯೂಬ್ ಒಳಗಡೆ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡು ಕೂಡ ನೈಟು ಮನಗಬೇಕಾದ್ರೆ ಆ ಫೇಸ್ಗೆ ಎಲ್ಲೆಲ್ಲಿ ಬಂಗು ಪಿಗ್ಮೆಂಟೇಷನ್ ಬಂದಿರುತ್ತೆ ಅಲ್ಲೆಲ್ಲ ನಾವು ಮಸಾಜ್ ಮಾಡಿಕೊಂಡು ನೈಟು ಮನಗಿ ಬೆಳಗ್ಗೆ ಎದ್ದು ತಣ್ಣೀರಲ್ಲಿ ತೊಳೆದು ವಾಶ್ ಮಾಡಿದ್ರು ಕೂಡ ಅದು ಕೂಡ ನಿವಾರಣೆ ಆಗುತ್ತೆ. ಇದಕ್ಕೆ ನಾನು ಆ ರಸಕ್ಕೆ ಪೇಸ್ಟನ್ನು ತೊಗೊಂಡಿದ್ದೀನಿ. ನಿಮ್ಮನೆ ಯಾವ ಪೇಸ್ಟ್ ಆದರೂ ಪರವಾಗಿಲ್ಲ, ತೊಗೋಬೋದು. ನಾನು ನಮ್ಮನೆ ಯಾವುದು ದಂತಕಾಂತಿನ ಯೂಸ್ ಮಾಡ್ತೀವಿ ಅದೇ ಪೇಸ್ಟನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡು ಒಂದು ಕಾಟನ್ನಿಂದ ಎಲ್ಲೆಲ್ಲಿ ಅಂದರೆ ಇಡೀ ಫೇಸ್ಗೆ ಹಚ್ಕೋಬೋದು, ಏನೂ ತೊಂದರೆ ಇಲ್ಲ. ತುಂಬ ಗ್ಲೋ ಕೊಡುತ್ತೆ ಫ್ರೆಂಡ್ಸ್. ನಾನು ಲೈವಾಗಿ ತೋರಿಸ್ತಾ ಇದ್ದೀನಿ. ನಮಗೆ ಫೇಸ್ಗೆ ಹಾಕೊಳ್ಳೋಕ್ಕೆ ಡೌಟ್ ಇದೆ ಅನ್ನೋರು ಫಸ್ಟು ನಿಮ್ಮ ಕೈಗಳಿಗೆ ಹಾಕ್ಕೊಳ್ಳಿ. ಹಾಕೊಂಡಾದ್ಮೇಲೆ ನಿಮಗೆ ಗೊತ್ತಾಗುತ್ತೆ ರಿಸಲ್ಟು, ತುಂಬ ಗ್ಲೋ ಕೊಡುತ್ತೆ. ಒಂದ್ಸಲ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಅದ್ರ ವೇಸ್ಟ್ ಇತ್ತಲ್ಲ ಸಿಪ್ಪೆ, ಅದನ್ನು ಕೂಡ ನಾನು ಕೈಗಳಿಗೆ ಹಚ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಇದನ್ನು ವಾರದಲ್ಲಿ ಒಂದು ಸಲ ಎರಡು ಸಲ ಮಾಡಿದ್ರೆ ನಿವಾರಣೆ ಆಗಲ್ಲ ಬಂಗು. ಒಂದು 2 ತಿಂಗಳುಗಳ ಕಾಲ ಇದನ್ನು ಹಚ್ಚುತ್ತಾನೇ ಬರಬೇಕು. ಈ ಹಚ್ಚೋದ್ರಿಂದ ಅದು ಕಾಲಕ್ರಮೇಣವಾಗಿ ನಿವಾರಣೆ ಆಗುತ್ತೆ. ನಿಮಗೆ ಬೇಕು ಅಂದರೆ ಈ ಮಿಶ್ರಣಕ್ಕೆ ನಿಂಬೆಹಣ್ಣನ್ನು ಕೂಡ ಹಾಕೋಬೋದು, ಏನೂ ತೊಂದರೆ ಇಲ್ಲ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ಈ ಆಲೂಗೆಡ್ಡೆ ತುಂಬ ಸ್ಕಿನ್ಗೆ ಒಳ್ಳೆಯದು. ಎಲ್ಲ ಇದರಲ್ಲೂ ಕೂಡ ಮನೆ ಮದ್ದಲ್ಲೂ ಹೇಳ್ತಾರೆ, ಸುಮಾರು ಬೇರೆ ಥರ ಬೇರೆ ಥರ ಮಾಡ್ತಾರೆ. ನೋಡ್ಕೊಳ್ಳಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಫಾಲೋ ಮಾಡಿ. ಈ ಟಿಪ್ಸ್ನು ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. Thank you so much.